V ನೆಟ್ವರ್ಕ್ಗೆ ಈಗ ಇಪ್ಪತ್ತೆರಡು ವರ್ಷಗಳ ಸಂಭ್ರಮ. V NETWORK ಈಗ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವಿಶ್ವಾದ್ಯಂತ ಪ್ರಸಾರಗೊಳ್ಳುತ್ತಿದೆ. ನಿಮ್ಮ ಸುತ್ತಮುತ್ತ ಆಗು ಹೋಗುಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿ ನೆಟ್ವರ್ಕ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹುಕ್ಕೇರಿ ತಾಲೂಕಿನ ಹುಲ್ಲೋಳಿ-ಬೆಳವಿ ರಸ್ತೆ ಸುಧಾರಣೆ ಮಾಡುವಂತೆ ಆಗ್ರಹಿಸಿ ಹಸಿರು ಸೇನೆ ರೈತ ಸಂಘಟನೆ ವತಿಯಿಂದ ಪಂಚಾಯತ್ ರಾಜ್ಯ ಇಲಾಖೆ ಎದುರು ಧರಣಿ ನಡೆಸಿ ಪ್ರತಿಭಟನೆ ಮಾಡಲಾಯಿತು. ತಾಲೂಕಿನ ಹುಲ್ಲೋಳಿ ಗ್ರಾಮದಿಂದ ಬೆಳವಿ ಗ್ರಾಮಕ್ಕೆ ತೆರಳುವ ರಸ್ತೆ ಹದಗೆಟ್ಟಿದ್ದರಿಂದ ಬಸ್ ಸಂಚಾರ ಬಂದ್ ಮಾಡಲಾಗಿದೆ. ಇದರಿಂದಾಗಿ ಶಾಲಾ ಮಕ್ಕಳಿಗೆ ತೊಂದರೆಯಾಗುತ್ತಿದೆ ಎಂದು ತಾಲೂಕಾ ಹಸಿರು ಸೇನೆ ರೈತ ಸಂಘಟನೆಯ ಅಧ್ಯಕ್ಷ ಸಂಜೀವ್ ಹಾವಣ್ಣವರ್ ನೇತೃತ್ವದಲ್ಲಿ ರೈತರು ಪಂಚಾಯತ್ ರಾಜ್ಯ ಕಚೇರಿ ಎದುರು ಪ್ರತಿಭಟನೆ ನಡೆಸಿದರು. ಮಾಧ್ಯಮಗಳೊಂದಿಗೆ ಮಾತನಾಡಿದ ಸಂಜೀವ್, ಗ್ರಾಮೀಣ ಭಾಗದ ರಸ್ತೆ ಸುಧಾರಣೆಗೆ ಆಗ್ರಹಿಸಿ ಕಳೆದ ನಾಲ್ಕು ತಿಂಗಳಿನಿಂದ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಗಿದೆ. ನಮ್ಮ ಮನವಿಗೆ ಸ್ಪಂದನೆ ಇಲ್ಲ, ಫೋನ್ ಮಾಡಿದರೆ ಸರಿಯಾದ ಸ್ಪಂದನೆ ಇಲ್ಲ ಎಂದು ಆರೋಪಿಸಿ ರಸ್ತೆ ಕೂಡಲೇ ರಿಪೇರಿ ಮಾಡಿ ಬಸ್ ಸಂಚಾರ ಪ್ರಾರಂಭಿಸುವಂತೆ ಆಗ್ರಹಿಸಿದರು.
ಹುಲ್ಲೋಳಿಂದ ಬೆಳವಿ ರಸ್ತೆವರೆಗೆ ರಸ್ತೆದಲ್ಲಿ ಹೋಗಲಿಕ್ಕೆ ವಾಹನ ಹೋಗ್ತಿಲ್ಲ. ಆದ ಕಾರಣ ನಮ್ಮ ಶಾಲೆ ಶಾಲೆ ಬಸ್ ಬಿಡ್ತಾ ಇಲ್ಲ. ಇವರಿಗೆ ನಾವು ಹದಿನೈದು ದಿನಗಳಿಂದ ರೋಡ್ ರಸ್ತೆ ಮಾಡಿಕೊಡಿ, ರಸ್ತೆ ಮಾಡಿಕೊಡಿ ಅಂತ ಹೇಳ್ತಾ ಇದ್ವಿ. ಇವತ್ತು ಮಾಡ್ತೇವೆ, ನಾಳೆ ಮಾಡ್ತೇವೆ, ನಾಡಿದ್ದು ಮಾಡ್ತೇವೆ ಅಂತ ಸುಖ ಸುಮ್ಮನೆ ದಿನಗಳನ್ನು ಕಳೀತಾ ಇದ್ದಾರೆ. ಅದಕ್ಕಾಗಿ ನಾವು ಇವತ್ತು ಒಂದು ನಿರ್ಧಾರ ಮಾಡಿ ರಸ್ತೆ ಆಗುವವರೆಗೆ ನಾವಿಲ್ಲಿ ಹೋರಾಟ ಹಿಂಪಡೆಯೋದಿಲ್ಲ ಅಂತೇಳಿ ಏನೋ ಒಂದು ಮಾನವೀಯ ದೃಷ್ಟಿಯಿಂದ ಬೆಳಿಗ್ಗೆ ನಾವು ಹೇಳಕ್ಕೆ ಬಂದಿದ್ದು. ಇವರೊಬ್ಬರು ಆಫೀಸರ್ ಕೈಗೆ ಸಿಗ್ತಾ ಇಲ್ಲ, ಒಂದು ಫೋನ್ ರಿಸೀವ್ ಮಾಡ್ತಾ ಇಲ್ಲ. ಇಲ್ಲಿ ಎ ಡಬಲ್ ಒಂದು ಫೋನ್ ರಿಸೀವ್ ಮಾಡ್ತಾ ಇಲ್ಲ. ಸೆಕ್ಷನ್ ಆಫೀಸರ್ ಕೇರೆ ನನಗೆ ಅಲ್ಲಿ ಬೇರೆ ಕಡೆ ಕೆಲಸ ಇದೆ, ನಾವು ಹೊಂಟಿನಂತ ಅವರು ಹೋಗಿಬಿಟ್ರು. ಇಲ್ಲಿ ನಾವು ಯಾರನ್ನ ಕೇಳಬೇಕು? ಈ ಆಫೀಸಿಗೆ ತಂದೆ ಅಂದ್ರೆ ಎ ಡಬಲ್ ಇದ್ದಾರೆ, ತಂದೆ ಅಂದ್ರೆ ಎ ಡಬಲ್ ರೀ. ಅವರ ಒಂದು ಫೋನ್ ರಿಸೀವ್ ಮಾಡ್ತಿಲ್ಲ. ನಾವು ಹತ್ತು ದಿನ ಆತು ಇವತ್ತಿಗೆ ಕಾಲ್ ಮಾಡಕತ್ತ ಒಂದು ಕಾಲ್ ತೆಗಿತಾ ಇಲ್ಲ, ಒಂದು ಕಾಲ್ ರಿಸೀವ್ ಮಾಡ್ತಾ ಇಲ್ಲ, ಒಂದು ಏನೂ ಹೇಳ್ತಾ ಇಲ್ಲ. ನಮ್ಮವ್ರು ಬಂದು ಕೇರೆ ಇವತ್ತು ಮಾಡ್ತು, ನಾಳೆ ಮಾಡ್ತು, ನಾಳೆ ಮಾಡ್ತು ಅಂತ ಹಲವಾರು ಬಾರಿ ಬರೀ ಸುಳ್ಳು ಹೇಳಿದ್ರು. ಇಲ್ಲಿವರೆಗೆ ರಸ್ತೆ ಆಗಿಲ್ಲ. ಆದ ಕಾರಣ ನಾವು ಇವತ್ತು ಇಲ್ಲಿ ಕುಂತೇವು. ರಸ್ತೆ ಆಗೋರಿಗೆ ನಾವು ಹೇಳಂಗಿಲ್ಲ. ಅಲ್ಲಿ ರಸ್ತೆ ಮಾಡಕ್ಕೆ ಹಚ್ಬೇಕು, ನಾವು ಇಲ್ಲಿ ಹೇಳ್ತೇವೆ.
ಸ್ಥಳಕ್ಕೆ ಪಂಚಾಯತ್ ರಾಜ್ಯ ಇಲಾಖೆ ಅಭಿಯಂತರ ಶಶಿಕಾಂತ್ ವಂದಾಳೆ ಆಗಮಿಸಿ ರೈತರೊಂದಿಗೆ ಸಮಾಲೋಚನೆ ಮಾಡಿ ತಾಲೂಕಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಟಿಆರ್ ಮಲ್ಲಾಡದ್ ಜೊತೆ ಫೋನ್ ಮೂಲಕ ಸಂಭಾಷಣೆ ಮಾಡಿ ಎರಡು ದಿನದಲ್ಲಿ ರಸ್ತೆ ಗುಂಡಿ ಮುಚ್ಚುವ ಕಾರ್ಯ ಮಾಡಲಾಗುವುದು ಎಂದು ಭರವಸೆ ನೀಡಿದ ಮೇಲೆ ರೈತರು ಕಚೇರಿ ಬಾಗಿಲು ತೆರೆದು ಅನುವು ಮಾಡಿಕೊಟ್ಟರು. ಈ ಸಂದರ್ಭದಲ್ಲಿ ರೈತ ಮುಖಂಡರಾದ ನಾಗರಾಜ್ ಹಾದಿಮನಿ, ಸುರೇಶ್ ಗಸ್ತಿ, ರವಿ ಚಿಕ್ಕೋಡಿ, ಸುಧೀರ್ ಪಾಟೀಲ್, ರವಿ ಬೋರ್ಗಲ್ಲಿ ಮೊದಲಾದವರು ಉಪಸ್ಥಿತರಿದ್ದರು.
ಯಾಕೆ ಕಾಲ್ ಮಾಡಿದ್ರಿ ಏನು?
ಹಂಗ ನಿಮಗೂ ಪ್ರತಿಯೊಬ್ಬರ ಸಮಸ್ಯೆ ಇದ್ದಾರ ಫೋನ್ ಹಚ್ಚಿರ್ತಾರ್ರಿ.
ಆಯ್ತು, ಒಂದು ರೆಸ್ಪಾನ್ಸ್.
ನಿಮಗೆ ಬೇಕಾದವ್ರ ಅಷ್ಟ ಫೋನ್ ಹಚ್ಬೇಕಂತ ಬ್ಯಾಡ್ರಿ.
ಆಯ್ತು.
ಆಯ್ತು ಆಯ್ತು ಸರ್,
ಅಲ್ರಿ ಮತ್ತ
ಯಾರು ಇಲ್ಲ ಅನ್ನಂಗಿಲ್ರಿ.
ಮಾಡಿ ಇದು ಮಾಡ್ತಾರೆ.
ಎಲ್ಲ ಅಧಿಕಾರಿಗಳು ಹೆಂಗ ಏಕಾಚಂಗ್
ಹಾ
ನೀವು ಬಂದಾಗ ಎಲ್ಲ ಯಾಕೆ ಇದು
ಮಾತಾಡ್ತಾರ್ರಿ.
ಅಲ್ರಿ, ಜಿಲ್ಲಾ
ಮಾಡ್ತಾರೆ?
ಹತ್ತು ಟ್ರಿಪ್ ಗರಸ ಬರೇ ಒಂದು
ಆಯ್ತು ಆಯ್ತು,
ಅದಾರ ಸರ, ಇವ್ರ ಜೋಡಿ ಮಾತಾಡ್ತೀನಿ ಸರ.
ಎರಡು ಮೂರು ತಾಸು ಜೆ ಸಿ ಬಿ ಕೆಲಸ
ಮಾಡ್ಬೇಕಿಲ್ಲ.
ಹುಡುಗರು ಸಾಲಿ
ಅದು ಬಿಟ್ಟು ಮತ್ತೆ ಬೇರೆ
ಅದೇ ನೀವು ಅವರು ಜಡ್ ಪಿ ಅಂಟ ಇಟ್ಟು ಮಾಡಿಸ್ಕೊಡ್ತೀವಿ ತಂದಾರ, ಇದು ಮಾಡ್ಯಾರ.
ಹೋಗಂಗಿಲ್ರಿ, ಸಾಲಿ ಬಸ್ ಬರಂಗಿಲ್ಲ. ನೂರ ಎಂಟು ಹುಡುಗರು.
ತಾವಟ್ ಮಾತಾಡ್ಬಿಟ್ಟು ಸರ.
ಅಲ್ಲಿ ಇಪ್ಪತ್ತು ಹುಡುಗರು ಸ್ಕೂಲ್ಗೆ ಹೊಂಟಾವು, ಸ್ಕೂಲ್ ಬಸ್ ಬಿಡ್ತಾ ಇಲ್ಲ. ನಾವು ಇವ್ರಿಗೆ ಹದಿನೈದು ದಿನ ಹಿಂದೆ ಹೇಳೇವ್ರಿ. ಅದನ್ನ ಏನು ಬರೀ ಮೇಂಟೈನ್ ಮಾಡ್ರಿ ಅಂತ ಹೇಳಿ ಮೇಂಟೆನ್ಸ್ ಬರೀ ಒಂದು ಹತ್ತು ಟ್ರಿಪ್ ಗರ್ಸು ಏನಲ್ಲಿ ಇದು ಅಷ್ಟೇ ಕೆಲಸ ಐತ್ರಿ. ಒಂದು ತಾಸು ಎರಡು ತಾಸು ಜೆ ಸಿ ಬಿ ಕೆಲಸ ಐತ್ರಿ. ಅದು ಬಿಟ್ಟು ಮತ್ತೇನು ಬೇರೆ ಕೆಲಸ ಐತ್ರಿ ಇಲ್ಲಿ?
ಮಹೇಂದ್ರ ಗೋಲ್ಡ್ ಹುಕ್ಕೇರಿ. ನಮ್ಮಲ್ಲಿ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ತಯಾರಿ ಮತ್ತು ಆರ್ಡರ್ ಪ್ರಕಾರ ಯೋಗ್ಯ ದರದಲ್ಲಿ ಮಾಡಿಕೊಡುತ್ತೇವೆ. ಸಂಪರ್ಕಿಸಿ ಮಹೇಂದ್ರ ಗೋಲ್ಡ್, ಮಹೇಂದ್ರ ಮಯೂರ್ ಪೋತದಾರ್, ಹಿರೇಮಠದ ಹತ್ತಿರ, ಜೈನ್ ಬಸದಿ ಎದುರಿಗೆ, ಬಜಾರ್ ರಸ್ತೆ, ಹುಕ್ಕೇರಿ.